ತಾಲೂಕಿನ ದುಳಕ ನಡೆದ ದುಗಲಡ್ಕ ದರ್ಗಾದ ಹತ್ರ ನಡೆದಂತಹ ಘಟನೆ ಇದು ನೋಡಿ ಯಾವ ರೀತಿ ಹರಕೆ ಡಬ್ಬಿಗೆ ಕಳ್ಳರು ಬಂದು ಹೇಗೆ ಯಾವ ರೀತಿಯಲ್ಲಿ ಕದ್ದುತ್ತಾರಂತೆ ನೋಡಬೇಕು ನೀವು ಒಳ್ಳೆಯ ಕಾರಡಿ ಬರ್ತಾರೆ ಇವರಿಗೆ ಬೇರೆ ಯಾವುದು ಕೆಲಸ ಇಲ್ವ ಅಂತ ಅಗಲಲ್ಲಿ ಹೋಗಿ ಕೆಲಸ ಮಾಡಲಿಕ್ಕೆ ಅಂತ ಬರ್ತಾರೆ ನೋಡಿ ಇಲ್ದ ಪ್ಯಾ ಒಳ್ಳೆ ಪ್ಯಾಂಟು ಶರ್ಟಲ್ಲಿ ಹಾಕಿ ಒಳ್ಳೆ ನಿಯತ್ತಾಗಿದ್ದಾನೆ ಹುಡುಗ ಹುಡುಗನ ಯಾರು ಅಂತ ಗೊತ್ತಿಲ್ಲ ನೋಡಿ ಅದಕ್ಕೆ ಒಂದು ಸುತ್ತು ಬಂದ ಯಾವಣ್ಣು ಕಂಡ್ರೆ ಮುಂಗೂಸಿಯಾಗೇನೆ ಒಂದು ಸುತ್ತು ಬರ್ತದೆ ಬಂದು ಮತ್ತೆ ಕೆಲಸ ಶುರು ಮಾಡೋದು ನೋಡಿ ಕರೆಕ್ಟ್ ಅವೆಂಥ ಮಾಡ್ತಾನೆ ನೋಡಿ ಇದು ಯಾಕೆ ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ಅಂತ ಹೇಳಿದರೆ ಕಳ್ಳರಿಗೆ ಈವಾಗ ಸ್ವಲ್ಪ ನಾಚಿಕೆ ಇಲ್ಲ ಈಗೇನೆ ಸಸರೆ ಬಿಟ್ಟರೆ ನಾವು ಒಣಗಲಿಕ್ಕೆ ಇಟ್ಟ ಚಡ್ಡಿ ಪ್ಯಾಂಟು ಯಾವುದು ಇರಲಿಕ್ಕಿಲ್ಲ ಎಲ್ಲ ಕದ್ಕೊಂಡು ಹೋಗ್ತಾರೆ ನೋಡಿ ಆ ಹರಕೆ ಡಬ್ಬಿಯಲ್ಲಿದ್ದ ಹರಕೆಗೆ ಹಾಕಿದ ದುಡ್ಡು ಉಂಟಲ್ಲ ಅದನ್ನು ಎಷ್ಟು ಗತಿಗಟ್ಟಿನವರು ಅಂತ ನೋಡಿ ನೋಡಿ ತೆಗೀತಾನೆ ಭಾರಿ ಸುಲಭದಲ್ಲಿ ಬರ್ತದನ್ನು ನೆನೆಸಿದೆ ಅವನಿಗೆ ದುಡ್ಡು ತುಂಬ ಸಿಗ್ಬೋದು ಅಂತ ನೋಡಿ ಇವ ಇದು ಟ್ಯಾರ್ ವಂಚರಿನ ಲಿವರನ್ನು ಮೀಟದಲ್ಲ ಟ್ಯಾರಿಗೆ ಆ ಥರ ಮೀಟಿ ಅದನ್ನು ಕಟ್ಟು ಮಾಡಿದ ಕಟ್ಟು ಮಾಡಿ ಆ ಒಂದು ಗಾಡಿ ಬಂತು ಗಾಡಿ ಬಂದು ನೋಡಿ ಆ ಒಂದು ಗಾಡಿ ಬಂತು ಪುನಃ ಗಾಡಿಯಲ್ಲಿ ಕೂತ್ಕೊಂಡ ಪುನಃ ಗಾಡಿಯಲ್ಲಿ ಕೂತ್ಕೊಂಡು ವಾಪಸ್ ಸ್ವಲ್ಪ ಶಾಂತವಾಯಿತು ವಾಪಸ್ ಇಳ್ಕೊಂಡು ಬಂದ ನೋಡಿ ಬರ್ತಾ ಇದ್ದಾನೆ ನೋಡಿ ವಾಪಾಸು ಅದಕ್ಕೆ ಒಂದು ಸುತ್ತಾಗ್ತಾನೆ ಈಗ ಬಂದ ಓಪನ್ ಮಾಡಿದ ನೋಡಿ ಓಪನ್ ಮಾಡೋ ಒಂದು ದೃಶ್ಯ ನೋಡಿ ನೋಡಿ ಬರೋದಿಲ್ಲ ಬರೋದಿಲ್ಲ ಹಾಂ ಓಪನ್ ಮಾಡು ಇಲ್ಲ ಮತ್ತೊಂದು ಗಾಡಿ ಬಂತು ತಿರ್ಗಾ ಹೋದ ಇಷ್ಟು ಗತಿಗಟ್ಟಿನ ಕಳ್ಳ ಇದ್ದಾನಲ್ಲ ಎಂತ ಇನ್ನೆಂತೆ ಮಾಡಲಿಕ್ಕೆ ಉಂಟು ಈ ಕಳ್ಳರು ನೋಡಿ ತಿರ್ಗಾ ಹೋಗಿ ಗಾಡಿಯಲ್ಲಿ ಕೂತ್ಕೊಂಡ ಗಾಡಿಯಲ್ಲಿ ಕೂತ್ಕೊಂಡು ಈಗ ಬರ್ತಾನೆ ನೋಡಿ ದುಡ್ಡು ಸಿಗ್ತದ ನೋಡೋ ಈಗ ಬರ್ತಾನೀಗ ಇಲ್ಲ ಅವನಿಗೆ ಬ ಇದನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಇಲ್ಲ ಆ ಕಡೆ ಹೋಗ್ಲಿಕ್ಕೆ ಮಾಡಸೂ ಇಲ್ಲ ಹಾಗೆ ಆಗಿದೆ ಇವನಿಗೆ ನೋಡಿ ಬರ್ತಾನೀಗ ಏನೋ ಒಂದು ಆ ಕಡೆಯಿಂದ ಡ್ರೈವರ್ ಅಂದಾಗ ಏನೋ ತಗೊಂಡು ಬಂದ ಬಂದು ಲಿವರೇ ತಗೊಂಡು ಬಂದ ಹೊಡಿ ಮಾಡಲಿಕ್ಕೆ ಅದು ಆಗ ಲಿವರ್ ಆಗಲಿಲ್ಲ ಅದು ನೋಡಿ ನೋಡಿ ದೃಶ್ಯ ನೋಡಿ ನೀವು ಯಾವ ಸೀಮೆಯ ಕಡಲವರು ಇವರು ಅಂತ ಹ್ಞೂ ಇವರು ಯಾವ ಸೀಮೆಯ ಕಳ್ಳರು ಅಂತ ಗೊತ್ತಾಗೋದಿಲ್ಲ ಒಳ್ಳೆಯ ಕಾರಲ್ಲಿ ಬಂದು ಇವರಿಗೆ ಇಷ್ಟು ಸಹ ಬೋಧ ಇಲ್ವ ಅಲ್ಲಿ ಸಿ ಸಿ ಗಮರ ಉಂಟು ಸಿ ಸಿ ಗಮರಲ್ಲಿ ಎಲ್ಲ ಕಾಣ್ತದೆ ಇಷ್ಟು ಬೋಧ ಇಲ್ವ ಅಂತ ಆವತ್ತಿನ ಕಾಲದಲ್ಲಿ ಯಾರೋ ಒಬ್ಬರು ಹೇಳಿದರೆ ಅಂತ ಈ ಬೆಕ್ಕು ಕಣ್ಣು ಮುಚ್ಚಿ ಹಾಳು ಹುಡಿದ್ರೆ ಯಾರಿಗೆ ಕಾಣುವುದಿಲ್ಲ ಅಂತ ಹಾಗೆ ಐತಿ ಈಗಿನ ಕಳ್ಳರ ಅವಸ್ಥೆ ಇದನ್ನೆಲ್ಲ ಮುಂದಕ್ಕೆಲ್ಲ ಶೇರ್ ಮಾಡಿ ಆಯ್ತಾ ನೋಡಿ ಆ ಗಾಡಿಯಲ್ಲಿ ಆದರೆ ಬಂದರೆ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ ನೀವು ಒಣಗಿಸಿಲಿಕ್ಕೆ ಹಾಕಿದ ಬಟ್ಟೆ ಚಡ್ಡಿ ಏನೂ ಇರಲಿಕ್ಕಿಲ್ಲ ಎಲ್ಲ ಹೊತ್ಕೊಂಡೋಗ್ತಾರೆ ಇವರು ಒಂದು ಸಹ ಬಿಡಲಿಕ್ಕಿಲ್ಲ ಮೊನ್ನೆ ಈಶ್ವರ ಮಂಗಳದಲ್ಲಿ ಆಗಿನ ಮಾಡಿದರು ಮಾಡಿ ಅವರು ಕದ್ದು ಮನೆಗೆ ತಲುಪಕ್ಕಿಂತ ಮುಂಚೆ ಪೊಲೀಸ್ನವರು ಹಿಡ್ದಾಯಿತು ಮತ್ತು ಬೇಕಾ ಇವರಿಗೆ ಎಲ್ಲಿ ಆದರೆ ಹೋಗಿ ಈಗ ಒಂದು ಮುನ್ನೂರು ನಾಲ್ನೂರು ರೂಪಾಯಿಗೆ ದುಡಿಲಿಕ್ಕೆ ಆಗೋದಿಲ್ವಾ ಈ ಕದ್ದು ಆ ಕೆಲಸ ಎಲ್ಲ ಬೇಕಾ ನೋಡಿ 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 ಏನು ಸಿಗಲಿಲ್ಲ ಅಂತ ಕಾಣ್ತದೆ ಅಂತಂದ್ರೆ ಗೊತ್ತಾಗೋದಿಲ್ಲ ಗುದ್ದುತಾನೆ ಗುದ್ದು ತಾನೆ ಅವ ಹಾಂ ಗುದ್ದು ಈ ಥರ ಎಲ್ಲ ಕಲರ್ ನೋಡಿ ಅವ ಅಲ್ಲಿ ಸಿಗ್ನಲ್ ಹಾಕಿದೆ ಕಾರಲ್ಲಿ ಕಾರಲ್ಲಿ ಸಿಗ್ನಲ್ ಹಾಕಿದೆ ಬೇಗ ಬಾ ಬೇಗ ಬಾ ಅಂತ ಹೋಗಬೇಕಲ್ಲ ಏನೋ ಸ್ವಲ್ಪ ಸಿಕ್ಕಿ ತಂದ ಕಾಣ್ತದೆ ಈ ವಿಡಿಯೋವನ್ನು ಎಲ್ಲರೂ ಶೇರ್ ಮಾಡಿ ಇದು ಬೇರೆ ಅಲ್ಲ ಸುಳ್ಯದಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಬರುವಾಗ ದುಗ್ಗಲಡ್ಕದ ಪರಿಸರದಲ್ಲಿ ಒಂದು ದರ್ಗ ಇದೆ ತುಂಬ ಪವಾಡ ಇರುವಂತಹ ದರ್ಗ ಆ ದರ್ಗಾದಿಂದ ಹರಕೆ ಡಬ್ಬಿಯಿಂದ ಕದ್ದಂತಹ ಇದು ಮುಂದಕ್ಕೆ ಎಲ್ಲರಿಗೆ ಶೇರ್ ಮಾಡಿಕೊಡಿ ಮತ್ತು ಲೈಕ್ ಮಾಡಿ ಯಾರಾದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಬಾಕಿ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಓಕೆ ಬಾಯ್ ಎಲ್ಲರಿಗೂ